ಕಲ್ಯಾಣ ಕರ್ನಾಟಕ ಸೈನ್ಯ ವತಿಯಿಂದ ಕಲ್ಯಾಣ ಕರ್ನಾಟಕ ವಿಮೋಂಚನೆ ದಿನಾಚರಣೆ ಇವತ್ತು ದಿನದಲ್ಲಿ ಮೊನ್ನೆ ಮಾನ್ಯ ಸಿದ್ದರಾಮಯ್ಯ ಅವರು ಬರ್ತಾರಂಥ ಜಿಲ್ಲಾಧಿಕಾರಿಯವರು ಒಂದು ಪತ್ರಿಕಾಗೋಷ್ಠಿ ಮಾಡಿದರು ಆ ಪತ್ರಿಕಾಗೋಷ್ಠಿಯಲ್ಲಿ ಕೆಲವು ವಿಷಯವನ್ನು ಅವರು ಹೇಳಿದರು ಇಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಸಾಹೇಬರು ಬರ್ತಾ ಇದ್ದಾಗ ತಾವೆಲ್ಲ ಮನೆಯನ್ನು ಅಲ್ಲಿ ಕೊಡೋಕ್ಕಿಂತ ಮುಂಚೆ ಸಂಬಂಧಪಟ್ಟ ಅಧಿಕಾರಿಗೆಲ್ಲ ನೀವು ಕೊಡಬೇಕು ಅಲ್ಲಿ ಕೊಡಬೇಕನ್ನಂಥ ಅವಶ್ಯಕತೆ ಏನಿಲ್ಲ ನಮಗೆ ಕೊಡಿ ಅಂತ ವಿಷಯ ಮಾನ್ಯ ಜಿಲ್ಲಾಧಿಕಾರಿಯವರು ಮಾತಾಡಿದರು ಅದು ನಮಗೆ ಕೇಳಿಸ್ಕೊಂಡು ನಮಗೊಂದು ವಿಷಯ ಒಂದು ಏನಪ್ಪ ಅಂದರೆ ನಮ್ಮ ಹಲವಾರು ಸತಿ ನಾವು ಸುದ್ದಿಗೋಷ್ಠಿ ಮಾಡೀವಿ ಮಾನ್ಯ ಪ್ರಿಯಾಂಕಾ ಸಾಹೇಬ್ರಿಗೆ ಕೂಡ ಒಂದು ಎರಡು ಮೂರು ಸತಿ ಭೇಟಿ ನೀಡಿ ಕನ್ನಡ ನಾಮಫಲಕ ಕಡ್ಡಾಯವಾಗಿರಬೇಕಂತ ಮಾನ್ಯ ಸಿದ್ದರಾಮಯ್ಯ ಹೇಳೋಂಥ ವಿಷಯನೇ ಇದು ಇದೆಲ್ಲ ಮಾಡಬೇಕಂತ ಪ್ರಿಯಾಂಕಾ ಸಾಬ್ರು ಕೂಡ ಎರಡು ಸತಿ ಭೇಟಿಯಾಗಿ ಹೇಳಿದ್ದೀವಿ ಮಹಾನಗರ ಪಾಲಿಕೆ ಕಮಿಷನರ್ ಕೂಡ ಸಂಬಂಧಪಟ್ಟ ಅಧಿಕಾರಿ ಅವ್ರಿಗೂ ಕೂಡ ಹೇಳಿದ್ದೀವಿ ಎಸ್ ಐ ಕೂಡ ಹೇಳಿದ್ದೀವಿ ಮಾನ್ಯ ಜಿಲ್ಲಾ ಅಧಿಕಾರಿ ಕೂಡ ಒಂದು ಎರಡು ಸತಿ ಭೇಟಿಯಾಗಿ ಹೇಳಿದ್ದೀವಿ ಪ್ರತಿಭಟನೆ ಕೂಡ ಅವ್ರ ಬಗ್ಗೆ ನಾವು ಭಾಳಷ್ಟು ಭಯ ಮಾಡಿದ್ದೀವಿ ಮಾಡಿದ್ದೀವಿ ದಿಢೀರಂತ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಿ ನಾವೆಲ್ಲ ಸರಿಪಡಿಸ್ತೀವಿ ಅಂದ್ರೆ ಇಷ್ಟು ಇಲ್ಲಿ ಗಂಟೆ ನೀವು ಏನು ಮಾಡಿರಿ ಈಗ ನಾವು ಸಿ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ ಅಂದಮೇಲೆ ನಾವು ಹೋಗಿಸಿ ಅವರಿಗೆ ಮುತ್ತಿಗೆ ಹಾಕ ಕೊಡೋಂಥ ಕೆಲಸ ಮಾಡಬಹುದು ಅಥವಾ ನೀವು ಕರ್ಕೊಂಡು ಭೇಟಿ ನೀಡಿ ಮಾಡಿಸಿ ಕೊಡಬೋದು ಏನೋ ಒಂದು ಮಾಡ್ತಾಯಿದ್ದೀವಿ ನೀವು ಅಲ್ಲಿ ಹೋಗಬೇಡಿ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಿ ನಾವು ಸರಿಪಡಿಸ್ತೀವಿ ನಾಕಂದರೆ ನಾವು ಇಲ್ಲಿ ಒಂದು ವರ್ಷದಿಂದ ನಾವು ಯಾವಾಗ ಮಾನ್ಯ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿ ಅರುವತ್ತು ಪರ್ಸೆಂಟ್ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಇರಬೇಕು ಅಂತ ಹೇಳದ ಸಂದರ್ಭದಿಂದ ಸುಮಾರು ಎರಡೂವರೆ ವರ್ಷ ಆಯಿತು ಅವ್ರ ಅವಧಿ ಮುಗಿಲಿಕ್ಕೆ ಬಂತು ಇಲ್ಲಿ ಕೂಡ ನಮ್ಮ ಕಲಬುರಗಿಯಲ್ಲಿ ಕಣ್ಣಿ ಮಾರ್ಗಲಿಂದ ಬಿಟ್ಟರೆ ನೀವು ನೋಡ್ಕೊಂಥ ಮಹಾನಗರ ಪಾಲಿಕೆದವರು ಚೆಕ್ ಪೋಸ್ಟ್ ಗಂಟದೆ ಹೋದ್ರೆ ನಿಮಗೆ ಕನ್ನಡ ನಾಮಫಲಕ ಸಿಗೋಂಗಿಲ್ಲ ಒಂದೇದು ಮತ್ತು ಈ ಕಡೆ ಕಿರಣ ಬಜಾರ್ನಾಗ ಹೋಗಿ ಅಲ್ಲಿ ಸಿಗೋಂಗಿಲ್ಲ ಈ ಕಡೆ ಬೇರೆ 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 ಒಂದು ಏಳೆಂಟು ಮಾಲ್ಗಳಿದೆ ಆ ಮಾಲಲ್ಲಿ ಹೋಗಿ ನೀವು ಒಂದೂ ಕೂಡ ಕನ್ನಡ ನಾಮಫಲಕ ಸಿಗೋಂಗಿಲ್ಲ ಅಂದರೆ ನೀವು ಅಲ್ಲಿ ಹೋಗಿ ಕನ್ನಡ ಬರ್ಗ ನೀವು ಬದಲಾವಣೆ ಮಾಡಬೇಕಂತ ಅವರಿಗೆ ವಾರ್ನಿಂಗ್ ಮಾಡಿಲ್ಲ ಹೇಳಿಲ್ಲ ಕೇಳಿಲ್ಲ ಇಲ್ಲ ಹೊತ್ತೆ ರಾಜ್ಯ ರೋಷವಾಗಿ ಅವರವರು ಕನ್ನಡ ನಾಮಫಲಕವನ್ನು ನಾಶಪಡಿಸಿ ಅವರವರು ಬೇಕಾದ ಭಾಷೆಯನ್ನು ಹಾಕೊಂಡು ಅವರು ಯಾವರ ಬಿಸ್ನೆಸ್ ಮಾಡ್ಕೊತ ಇದ್ದಾರೆ ಅದು ಕನ್ನಡ ನಾಮಫಲಕವನ್ನು ಅವಮಾನ ಮಾಡೋಂಥ ನೀವು ಕಣ್ಣಿನ ಇದ್ದೀರಿ ಮಾಡಲಿ ಅಂತ ಕೂಡ ನಿಮಗೆ ಒಂದು ಕಾಯಸ್ನಿದೆ ಅದು ಗೊತ್ತಿಲ್ಲ ನಮಗೆ ಬಟ್ ಇದು ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ ಒಂದು ನಮ್ಮ ಯಾರು ನಮ್ಮ ಇವರು ಅವರು ಅವಾಗ ಇರ್ತಾರೆ ನಾನು ಅವಾಗ ಹೇಳ್ತಿರ್ತೀನಿ ನೀವು ಕಾರ್ಯಕ್ರಮ ಮಾಡಲಿಂದ ಏನು ಇಲ್ಲ ಸರ್ ದಯವಿಟ್ಟು ತಾವು ಮೊದಲು ನೀವು ಅವಧಿ ಮುಗಿಲಕ್ಕೂ ನಿಮ್ಮದಕ್ಕೆ ಕೂಡ ಇದೆ ಕನ್ನಡ ನೀವು ನೀವೊಂದು ದೊಡ್ಡದಾಗಿ ಅದೇ ಕಾಲೇಜ್ ಹುಡುಗರಿಗೆ ಎಲ್ಲ ಒಂದು ಒಗ್ಗಟ್ಟಾಗಿ ಒಂದು ಮ ಡಿ ಸಿ ಮನೆಗೆ ಕೊಡಿ ಅಥವಾ ಸಂಪುಟ ಮಂತ್ರಿ ಕೊಡಿ ಅಥವಾ ಸಿದ್ದರಾಮಯ್ಯ ಕೊಡಿ ಯಾವುದೇ ಕೆಲಸ ಮಾಡಲ್ಲ ಬರೇ ನೀವು ದುಡ್ಡುಗೋಸ್ಕರ ಬರೀ ಕಾರ್ಯಕ್ರಮ ಮಾಡೋದು ಕನ್ನಡಗೋಸ್ಕರ ಬರೀ ಕಾರ್ಯಕ್ರಮ ಮಾಡೋಂಥ ಕೆಲಸ ಮಾಡಬೇಡಿ ಕನ್ನಡ ನಾಮಫಲಕ ಉಳಿಸೋ ಸಲಕ ಕನ್ನಡ ಉಳಿಸೋ ಸಲಕ ಕನ್ನಡ ಕಾಪಾಡೋ ಸಲಕ್ಕ ಈ ಕೆಲಸ ನೀವು ಯಾರೂ ಮಾಡವಲ್ರಿ ನೋಡಿ ನಾವು ಎಷ್ಟೋ ಸರ್ತಿ ಕನ್ನಡ ಪರ ಹೋರಾಟಗಾರ ಮಾಡೀವಿ ದಲಿತ ಪರ ಹೋರಾಟಗಾರ ಮಾಡೀವಿ ಹಿಂದೂ ಪರಹಾರ ಮಾಡೀವಿ ಭಾಳಷ್ಟು ಜನಕ್ಕೆ ಧ್ವನಿ ಎತ್ತಿವಿ ಎತ್ತಿ ಎತ್ತಿ ಕೂಡ ನಾವು ಇಲ್ಲಿ ತನ್ನ ನಾವು ತಗಾಸಿವಿ ಇನ್ನು ಮುಂಬರುವ ದಿನದಲ್ಲಿ ಸೆಪ್ಟೆಂಬರ್ ಹದಿನೇಳು ಹದಿನೈದು ತಾರೀಕು ಮಾನ್ಯ ಮುಖ್ಯಮಂತ್ರಿಯವರು ಕಲಬುರಗಿಗೆ ಬರ್ತಾ ಇದ್ದಾರೆ ನಾವು ಅವರು ಬರೋಷ್ಟಲ್ಲಿ ಅವರು ಬರೋರು ಒಳಗಡೆ ಜಿಲ್ಲಾಧಿಕಾರಿ ಆಗಿರ್ಬೋದು ಅವ್ರ ಸಮಪಟ್ಟ ಅಧಿಕಾರಿ ಆಗಿರ್ಬೋದು ಕೂಡಲೇ ಹೋಗಿ ಕನ್ನಡ ನಾಮಫಲಕ ಎಲ್ಲ ಕಡೆ ಹೋಗಿ ಸರ್ವೆ ಮಾಡಿ ಬೇರೆ ಬೇರೆ ಭಾಷೆಯನ್ನು ಕಿತ್ತಿ ಬಿಸಾಕಿ ಕನ್ನಡ ನಾಮಫಲಕ ಒಂದು ವೇಳೆ ನೀವು ಮಾಡದೆ ಹೋದರೆ ನಾವು ಮುಂಬರ ದಿನದಲ್ಲಿ ಮುಖ್ಯಮಂತ್ರಿ ಕಾರವನ್ನು ತಡೆ ಹಿಡಿದು ಕೂಡ ಅವ್ರಿಗನ್ನ ಪ್ರಶ್ನೆ ಮಾಡೋಂಥ ಈ ಸೈನ್ಯ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿಯ ಕಟ್ಟ ಹೇಳ್ತೀವಿ ಸರಿ ಸಂಬಂಧಪಟ್ಟ ಈ ಇವರು ಮಹಾನಗರ ಪಾಲಿಕೆಯವರು ಒಂದು ಪರವಣಿಗೆ ಕೊಡ್ತಾರೆ ಒಂದು ಹೋಟ್ಲಾಗಿರ್ಬೋದು ಒಂದು ಯಾವುದೇ ಒಂದು ಕೈ ಒಂದು ಕೊಡ್ತಾರೆ ಅದು ಹಿಂದುಗಡೆ ಅವರು ನೇರವಾಗಿ ಬರೆದಿರ್ತಾರೆ ಏನಪ್ಪ ಅಂದ್ರೆ ನೀವು ಕನ್ನಡ ಫಲಕ ಬಳಸಬೇಕು ಅಂತ ಹಿಂದುಗಡೆ ಆ ಪ್ರವ ಬರೆದಿರ್ತಾರೆ ಇವರು ಅದು ಏನಪ್ಪ ಅಂದ್ರೆ ಕನ್ನಡ ಬಳಸೋಂಗಿಲ್ಲ ಯಾಕೆ ಬಳಸಿದಂಥ ಇವ್ರು ಏನು ಕನ್ನಡ ಬಳಸಬೇಕಂತ ಬಂದಿರ ಬರೆದಿರ್ತಾರೆ ಇವರು ಯಾರು ಮಾನವ ಪಾಲಿಕೆಯವರು ಇವರು ಕೇಳೋಂಗಿಲ್ಲ ಯಾಕಂದ್ರೆ ಅಲ್ಲಿಗೆ ಹೋದಾಗ ಸಾವಿರ ಎರಡು ಸಾವಿರ ರೂಪಾಯಿ ಯಾರಿಗೆ ಹೋದವ್ರಿಗೆ ಕೊಡ್ತಾರೆ ಅವ್ರು ಅಲ್ಲಿಂದ ಸರಿಯಾಗಿ ಬಂದುಬಿಡ್ತಾರೆ ಅಂದರೆ ಒಂದು ಅಂದ್ರೆ ಕನ್ನಡ ಮಾರಾಟಗೆ ಆಗಿ ಸಿದ್ಧವಾಗಿ ನಿಂತಾರೆ ಯಾರು ಎದಕೆರೆಗಳು ಮಹಾನಗರ ಪಾಲಿಕೆಯವರು ಮನಸ್ಸು ಮಾಡ್ರೆ ಇವತ್ತೆ ಅವರು ಒಂದು ತಂಡ ರಚನೆ ಮಾಡಿ ಬಟ್ ಮನಸ್ಸು ಮಾಡ್ತಾಯಿಲ್ಲ ಯಾಕೆ ಮಾಡ್ತಾ ಇಲ್ಲ ದುಡ್ಗಿಂತ ತೊಗೊಂಡಿರ ಕನ್ನಡ ತಾಯಿಗೆ ಏನು ಅವಮಾನಿಸಿ ಕನ್ನಡ ತಾಯಿ ತೆಲೆಯಿಡೋಂಥ ಕೆಲಸ ಮಾಡಕೈತಿರಿ ಇವತ್ತು ದಿನದಲ್ಲಿ ಅದು ಮಾಡೋಕ್ಕೆ ನಾವು ಬಿಡೋಂಗಿಲ್ಲ ನಮ್ಮ ಹುಷಿರಿರುವವರಿಗೂ ನಾವು ಕನ್ನಡ ಫಲಕ ಬದಲಾವಣೆ ಮಾಡೋವರೆಗೂ ನಾವು ಇದಕ್ಕೆ ಯಾವುದು ಓಟ ನಿಲ್ಲಿಸಲ್ಲ ಅಂತ ಈ ಸಂದರ್ಭ ಹೇಳ್ತೀವಿ ಇಲ್ಲ ಯಾವುದೇ ನಿಮಗೆ ಏನನ್ನೋ ಮನೆಯೂ ಕೊಡೋಂಗಿದ್ದರೆ ಸಂಬಂಧ ಯಾವುದೇ ಮನವಿ ಅಂದರೆ ಬಂದ್ಬಿಡ್ತು ಸರ್ ಯಾವುದೇ ಅಂದ್ರೂ ಅದೇ ಅಲ್ಲಿ ಬಂದ್ಬಿಡ್ತು ಯಾವುದೇ ಸಂಬಂಧಪಟ್ಟ ಅಧಿಕಾರಿ ಅಂದ್ರೆ ನೀವು ನಾಮಫಲಕ ಆಗಿರ್ಬೋದು ಬೇರೆ ಬೇರೆ ವಿಷಯ ಆಗಿರ್ಬೋದು ಇಲಾಖೆ ಬಗ್ಗೆ ಆಗಿರ್ಬೋದು ಇಲಾಖೆ ಕೊಡಿ ಅಲ್ಲಿ ಕೊಡೋ ಅಂತ ಕೆಲಸ ಮಾಡ್ಬಿಡಂದ್ರೆ ನಾವು ಆ ಈ ಇಲ್ಲಿ ಗಂಟಾ ಕೂಡ ನಾವು ಹೋರಾಟ ಮಾಡ್ಕೊಂತೇ ಬಂದೀವಿ ಕನ್ನಡ ನಾಮ ಫಲಕಾಗಿ ಬಟ್ ಇವರು ಸಂಬಂಧಪಟ್ಟ ಅಧಿಕಾರಿ ಕೊಟ್ಟಾಗ ಇನ್ನೂ ಮಾಡಿಲ್ಲ ಮೇಲೆ ಕೊನೆಯದಾಗಿ ನಮ್ಮ ಆಪ್ಷನ್ ಇರುತ್ತೆ ಅಂತ ಜಿಲ್ಲಾಧಿಕಾರಿಗೆ ಭೇಟಿಯಾಗಿವಿ ಪ್ರಿಯಾಂಕ್ ಸಾವ್ರಿಗೆ ಭೇಟಿಯಾಗಿ ಎಲ್ಲ ಭೇಟಿಯಾಗಿ ಕೊನೆಯದಾಗಿ ಸಿದ್ದರಾಮಯ್ಯವಾಗಿ ಭೇಟಿಯಾಗಿ ನೇರವಾಗಿ ಕೇಳೋಂಥ ಪ್ರಶ್ನೆ ಮಾಡ್ತೀವಿ ನಾವು ದತ್ತು ಐಳಕಾರ್